ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯ ಭಾಷ್ಯವಾಗಿ ಮೂಲ ತೆಲುಗಿನಲ್ಲಿ ಶ್ರೀಮತಿ ಪವನಿ ನಿರ್ಮಲಾ ಪ್ರಭಾವತಿ ಇವರಿಂದ ರಚಿಸಲ್ಪಟ್ಟು ಸದಾಶಿವ ದೇವುಡು ಇವರಿಂದ ಕನ್ನಡಕ್ಕೆ ಅನುವಾದಿಸಲ್ಪಟ್ಟಿರುವ ಭವಾನಿ ಸೌಂದರ್ಯ ಲಹರಿಯಲ್ಲಿ ಆರನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀಮದ್ವಾಗ್ಭವಕೂಟೈಕ ಸ್ವರೂಪ ಮುಖಪಂಕಜ ಕಂಠಾದ ಕಟಿಪರ್ಯಂತ ಮಧ್ಯಕೂಟ ಸ್ವರೂಪಿಣಿ ಶಕ್ತಿಕೂಟೈಕ ತಾಪನ್ನ ಕಟ್ಯಧೋ ಭಾಗಧಾರಿಣಿ ಅಧೋ ಭಾಗಧಾರಿಣಿ ಎನ್ನುವ ಲಲಿತಾ ಸಹಸ್ರನಾಮ ಸ್ತೋತ್ರದಲ್ಲಿನ ವಾಗ್ಭವ ಕೂಟೈಕವಾದ ಅಮ್ಮನವರ ಮುಖಪಂಕಜ, ಶಿರಸ್ಸಿನಿಂದ ಕಂಠದವರೆಗಿನ ಮಂತ್ರರೂಪ ಶರೀರವನ್ನು ವರ್ಣಿಸಿದರು ಆಚಾರ್ಯರು. ಕ ಎ ಇ ಲ ಹ್ರೀಂ ಎನ್ನುವ 5 ಅಕ್ಷರಗಳ ಮಂತ್ರ ವಾಗ್ಭವಕೂಟ. ತಮ್ಮ ಸೌಂದರ್ಯ ಲಹರಿಯಲ್ಲಿ 2, 3, 4 ಅಧ್ಯಾಯಗಳಲ್ಲಿ 5ನೇ ಅಧ್ಯಾಯದಿಂದ ಕಂಠದಿಂದ ಮಧ್ಯ ಸೊಂಟದವರೆಗಿನ ಕಟಿಪ್ರದೇಶದವರೆಗೂ ಮಂತ್ರರೂಪ ಶರೀರವನ್ನು ದರ್ಶನ ಮಾಡಿದರು. ಅದೇ ಕಾಮರಾಜಕೂಟ. ಹ ಸ ಕ ಹ ಲ ಗ್ರೀಂ ಎನ್ನುವ 6 ಅಕ್ಷರಗಳ ಮಂತ್ರರೂಪವೇ ಮಧ್ಯಕೂಟ. ಇನ್ನು ಈ 6ನೆಯ ಅಧ್ಯಾಯದಲ್ಲಿ ಶಕ್ತಿಕೂಟೈಕ ತಾಪನ್ನ ಕಟ್ಯಧೋಭಾಗ ಅಧೋಭಾಗಧಾರಿಣಿ ಎನ್ನುವ ಶಕ್ತಿಕೂಟ ಸೊಂಟದಿಂದ ಕೆಳಗಿನ ಪಾದಗಳವರೆಗೂ ಇರುವ ಜಗನ್ಮಾತೆಯ ಸ ಕ ಲ ಹ್ರೀಂ ಎನ್ನುವ 4 ಅಕ್ಷರಗಳ ಮಂತ್ರ ಸ್ವರೂಪವನ್ನು ದರ್ಶನ ಮಾಡಿಸುತ್ತಿದ್ದಾರೆ. ಜಗದ್ಗುರುಗಳು ನಮಗೆ ಮುಂದೆ ಮಾರ್ಗದರ್ಶನ ಮಾಡುತ್ತಾ ತಾನು ದರ್ಶಿಸಿ ಅನುಭವಾನುಭೂತಿಗಳ ಮೂಲಕ ತಾನು ಹೊಂದಿದ ಅಪರಿಮಿತ ಆನಂದವನ್ನು, ಶಾಂತಿಯನ್ನು ನಮ್ಮೆಲ್ಲರ ಮೇಲಿನ ಅಪಾರ ದಯೆಯಿಂದ, ಅಯಾಚಿತ ಕರುಣೆಯಿಂದ ನಮ್ಮೆಲ್ಲರಿಗೆ ದರ್ಶನ ಮಾಡಿಸುತ್ತಿದ್ದಾರೆ. ಇಂತಹ ಅವಕಾಶ ನಮಗೆ ಮತ್ತೆ ಮತ್ತೆ ದೊರಕುತ್ತದೆಯೇ? ಅದಕ್ಕೆ ಸದ್ಗುರುವಿನ ಹಿಂದೆ ನರಕಕ್ಕಾದರೂ ಸರಿಯೇ ನಡೆದು ಹೋಗಬೇಕು ಎನ್ನುತ್ತಾರೆ ಹಿರಿಯರು. ನರಕಕ್ಕೆ ತಕ್ಕೆ ಬ್ರಹ್ಮಾದಿ ದೇವತೆಗಳೂ ಕೂಡ ಅಪರೂಪ ಅಸಾಧ್ಯವಾದ ಆ ಜಗನ್ಮಾತೆಯ ದರ್ಶನ ಮಾಡಿಸುತ್ತೇನೆಂದು ಪರಮಗುರು ನಮ್ಮನ್ನು ತಮ್ಮ ಹಿಂದೆ ಇಟ್ಟುಕೊಂಡು ಶ್ಲೋಕ ರೂಪ ಮೆಟ್ಟಿಲುಗಳನ್ನು ಹತ್ತಿಸುತ್ತಿರುವಾಗ ಮೂರ್ಖರಾಗಿ ಹಿಂತಿರುಗಬಹುದೇ? ಆ ಪರಮ ಗುರುವಿನ ಕೃಪೆ ಒಂದು ಹನಿಯಷ್ಟು ನಮ್ಮ ಮೇಲೆ ಬಿದ್ದರೂ ಸಾಕು, ನಮ್ಮ ಜನ್ಮ ಜನ್ಮಾಂತರ ಪಾಪಗಳೆಲ್ಲ ಕಳೆದು ನಾವು ಒಳ್ಳೆಯ ಮುತ್ತುಗಳಂತಾಗಿ ಆ ತಾಯಿಯ ಕಂಠ ಪ್ರದೇಶದಲ್ಲಿ ಹಾರಗಳಾಗುತ್ತೇವೆ. ನರಕದಲ್ಲೂ ನಂದನ ವನವನ್ನು ಸೃಷ್ಟಿಸಿ ತೋರಿಸಬಲ್ಲ ಸಮರ್ಥ ಗುರುವು ಅವರು. ಅಂತಹವರು ಅಮ್ಮನವರ ಸೌಂದರ್ಯ ಲಹರಿಯಲ್ಲಿ ಮುಳುಗು ಹಾಕಿ, ಅಂದರೆ ತಾವು ಉದ್ಧಾರವಾಗಿ ಎಂದು, ನಮಗೂ ಉದ್ಧಾರವಾಗಿ ಎಂದು ಹೇಳುತ್ತಿರುವಾಗ ನಾವು ಆಲಸ್ಯ ಮಾಡಬೇಕೇಕೆ? ಸಕಲ ಹ್ರೀಂ ಎನ್ನುವ ನಾಲ್ಕಕ್ಷರಗಳ ಮಂತ್ರ ಶರೀರ ದರ್ಶನಕ್ಕೆ, ಶಕ್ತಿ ಮಾತೆಯ ವಿರಾಟ್ ರೂಪ ದರ್ಶನಕ್ಕೆ, ಜಗನ್ಮಾತೆಯ ಪಾದ ದರ್ಶನಕ್ಕೆ, ಸ್ಪರ್ಶನಕ್ಕೆ ಪರಮ ಗುರುವಿನ ಹಿಂದೆ ಹೋಗೋಣ. ಸೃಷ್ಟಿ ಶಕ್ತಿಗೆ ಪ್ರತಿಬಿಂಬ ಆ ಶಕ್ತಿಕೂಟವೇ ಅಮ್ಮನವರ ಸೊಂಟದಿಂದ ಪಾದಗಳವರೆಗೆ ಇರುವ ಶರೀರ. ಸೃಷ್ಟಿ ಶಕ್ತಿಗದು ಪ್ರತಿರೂಪ. ಮೂಲಾಧಾರದಲ್ಲಿನ ಕುಂಡಲಿನಿ ಶಕ್ತಿಗೆ ಇದು ಆವಾಸ ಸ್ಥಾನ. ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪೂರಕವೆನ್ನುವ ಮೂರು ಚಕ್ರಗಳಿಗಿದು ಮೂಲ ಸ್ಥಾನ. ನಾಭಿ, ಉದರ, ಕಿಬ್ಬೊಟ್ಟೆ, ಗುದ ಪ್ರದೇಶ, ಜನನಾಂಗ, ಜಘನಗಳು, ಊರುಗಳು ಅಥವಾ ತೊಡೆಗಳು, ಜಾನುಗಳು, ಪಾದಗಳು, ಬೆರಳುಗಳು, ಉಗುರು, ಹೀಗೆ ಇದೆಲ್ಲ ಕ್ರಿಯಾಶಕ್ತಿಗೆ ಸ್ಥಾನಗಳು. ಸೃಷ್ಟಿಗೆ ಪ್ರತಿಸೃಷ್ಟಿ ಆಗುವುದರಲ್ಲಿ, ಸೃಷ್ಟಿಯಲ್ಲಿ ಸರ್ವ ಕಾರ್ಯಗಳು ಕೈಗಳಿಂದಲೇ ಆಗುವುದರಲ್ಲಿ ಸಹಕರಿಸುವ ಪ್ರಧಾನ ಪಾತ್ರವಿರುವ ಭಾಗಗಳಿವು. ಅದಕ್ಕೆ ಅಮ್ಮನವರ ನಿತಂಬ ವೈಭವವನ್ನು 81ನೆಯ ಶ್ಲೋಕದಲ್ಲಿ ಆದಿಶಂಕರರು ಅದ್ಭುತವಾಗಿ ವರ್ಣಿಸುತ್ತಿದ್ದಾರೆ. ಶ್ಲೋಕ 90. ಜಗನ್ಮಾತೆಯ ಚರಣ ಕಮಲಗಳ ಭ್ರಮರವಾದರೂ ಸಾಕು. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ದದಾನೆ ದೀನೇಭ್ಯಃ ಶ್ರಿಯಮನಿಶಮಾಶಾನುಸದೃಶೀಂ ಅಮಂದಂ ಸೌಂದರ್ಯ ಪ್ರಕರಮಕರಂದಂ ವಿಕಿರತಿ ತವಾಸ್ಮಿನ್ ಮಂದಾರ ಸ್ತಬಕಸುಭಗೆ ಯಾತು ಚರಣೆ ನಿಮಜ್ಜನ್ಮ ಜೀವಃ ಕರಣಚರಣ ಷಟ್ಚರಣತಾಂ.
ಅರ್ಥ: ತಾಯಿ ಭಗವತಿ ಜಗನ್ಮಾತಾ, ದೀನರೆಲ್ಲರಿಗೂ ಅವರವರ ಆಕಾಂಕ್ಷೆಗೆ ಅನುಗುಣವಾಗಿ ಸಂಪತ್ತನ್ನು ನಿರಂತರ ಪ್ರಸಾದಿಸುವ ಅತಿಶಯ ಸೌಂದರ್ಯ ಲಾವಣ್ಯ ಸಮೂಹಗಳೆನ್ನುವ ಮಕರಂದವನ್ನು, ಅಂದರೆ ಆ ಜೇನನ್ನು ಹೊರಚೆಲ್ಲುತ್ತಿರುವ ಕಲ್ಪವೃಕ್ಷ ರೂಪವಾದ ನಿನ್ನ ಪಾದಪದ್ಮಗಳಲ್ಲಿ ಮನಸ್ಸು ಮತ್ತು ಪಂಚೇಂದ್ರಿಯಗಳೆನ್ನುವ ಆರು ಕಾಲುಗಳುಳ್ಳ ಭ್ರಮರವಾಗಿ ನಿನ್ನ ಪಾದ ಕಮಲಗಳಲ್ಲಿನ ಮಕರಂದವನ್ನು ಗ್ರಹಿಸುತ್ತೇನೆ. ಈ ಶ್ಲೋಕದಲ್ಲಿ ಶ್ರೀ ಶಂಕರರು ತಮ್ಮನ್ನು ತಾವು ಭ್ರಮರವಾಗಿ ಭಾವಿಸಿ ಅಮ್ಮನವರ ಚರಣ ಕಮಲಗಳಲ್ಲಿರುವ ಮಕರಂದವನ್ನು ಕುಡಿಯುತ್ತಾ ಇರಬೇಕೆಂದು ಆಸೆಯುಳ್ಳವರಾಗಿದ್ದಾರೆ. ಬ್ರಹ್ಮಸೂತ್ರಗಳು, ಭಗವದ್ಗೀತೆ, ಉಪನಿಷತ್ತುಗಳಂತಹ ಈ ಪ್ರಸ್ಥಾನತ್ರಯ ಗ್ರಂಥಗಳಿಗೆ ವ್ಯಾಖ್ಯೆ ಬರೆದು ಲೆಕ್ಕವಿಲ್ಲದಷ್ಟು ಸ್ತೋತ್ರಗಳನ್ನು ರಚಿಸಿ ಯಾವತ್ ಭಾರತ ದೇಶಕ್ಕೆ ಅಲ್ಲದೆ ಯಾವತ್ ಪ್ರಪಂಚಕ್ಕೂ ಜಗದ್ಗುರುವಾಗಿ ಬೆಳಗಿದ ಶ್ರೀ ಆದಿಶಂಕರಾಚಾರ್ಯರ ಅಂತಹವರು ವಿನಯವಾಗಿ ಒಂದು ಕೀಟವಾಗಿ ಭ್ರಮರವಾಗಿ ಅಮ್ಮನವರ ಪಾದ ಪದ್ಮ ಮಕರಂದವೆನ್ನುವ ಜ್ಞಾನಸಾರವನ್ನು ಕುಡಿಯಬೇಕೆಂದು ಆಶಿಸಿದರು.
ಇನ್ನು ನಾವೆಷ್ಟರವರು? ನಮ್ಮ ಜ್ಞಾನ ಎಂತಹುದು? ಆಚರಣೆಯಲ್ಲಿ ಮರಳ ಕಣದಷ್ಟೂ ಇಲ್ಲದ, ತೋರಿಸಲಾರದ ಕೇವಲ ಉಪನ್ಯಾಸಗಳು, ವಾಚಾವೇದಾಂತದಲ್ಲಿ ಘನಪಾಠಿಗಳೆಂದು ಆತ್ಮವಂಚನೆ ಮಾಡಿಕೊಳ್ಳುತ್ತಿರುವ ನಮಗೆ ಜಗದ್ಗುರುಗಳ ಅಪಾರ ಭಕ್ತಿ, ಪ್ರಪತ್ತಿ, ಶರಣಾಗತಿ, ವಿನಯಗಳಿಂದ ತುಂಬಿದ ನಿವೇದನೆಯ ಮುಂದೆ ನಾವು ಎಂತಹ ಅಲ್ಪಜ್ಞಾನಿಗಳು ಎಂಬುವ ಆಲೋಚನೆ, ವಿವೇಚನೆ ಮಾಡಿಕೊಳ್ಳುವಂತಹ ಅವಕಾಶ ಕಲ್ಪಿಸುತ್ತದೆ ಈ ಶ್ಲೋಕ. ಪ್ರತಿ ಮನುಷ್ಯನಿಗೆ ಭ್ರಮರಕ್ಕೆ ಹೋಲಿಕೆಗಳಿವೆ. ಭ್ರಮರ 6 ಕಾಲುಗಳುಳ್ಳ ಕೀಟ. ಹೂವಿನಲ್ಲಿನ ಮಕರಂದವನ್ನು ಹೀರುವುದೇ ಅದರ ಜೀವನ ಲಕ್ಷ್ಯ. ಹಾಗೆಯೇ ತನ್ನ ಆಕಾರದೊಡನೆ ಸಾಮ್ಯತೆ ಹೊಂದಿದ ಕೀಟದ ಸುತ್ತಲೂ ಝೇಂಕಾರದೊಡನೆ ಸುತ್ತಿ ಸುತ್ತಿ ಆ ಕೀಟಕ್ಕೆ ಭ್ರಮರ ಲಕ್ಷಣಗಳು ಆಕಾರವನ್ನು ತರುತ್ತದೆ ಭ್ರಮರ. ಇದನ್ನೇ ಭ್ರಮರ ಕೀಟ ನ್ಯಾಯ ಎನ್ನುತ್ತಾರೆ ತಿಳಿದವರು. ಪ್ರತಿ ಮನುಷ್ಯನಿಗೂ 6 ಕಾಲುಗಳಿವೆ. ಹೇಗೆ? ಕಣ್ಣು, ಮೂಗು, ನಾಲಗೆ, ಕಿವಿ, ಚರ್ಮ ಇವು ಪಂಚೇಂದ್ರಿಯಗಳು ಮತ್ತು ಮನಸ್ಸು ಸೇರಿ ಷಟ್ಚರಣ ಜೀವ, ಅಂದರೆ 6 ಕಾಲುಗಳ ಪ್ರಾಣಿಯೇ ಮನುಷ್ಯ. ಸ್ತ್ರೀ ಪುರುಷರಿಬ್ಬರೂ ಒಂದೇ ಈ ವಿಷಯದಲ್ಲಿ. ಈ 6 ಪಾದಗಳು, 5 ಜ್ಞಾನೇಂದ್ರಿಯ ಮತ್ತು ಮನಸ್ಸು, ಈ 6 ಪಾದಗಳ ಆಧಾರದಿಂದಲೇ ಮನುಷ್ಯನ ಜೀವನ ಒಳ್ಳೆಯ ದಾರಿಗೋ ಕೆಟ್ಟ ದಾರಿಗೋ ಆಕರ್ಷಿಸಲ್ಪಡುತ್ತದೆ. ಪ್ರಪಂಚದಲ್ಲಿ ಜನಾಪೇಕ್ಷೆ, ಧನಾಪೇಕ್ಷೆ, ಭೋಗಾಪೇಕ್ಷೆ ಮನುಷ್ಯರಿಗೆ ಇರುವಷ್ಟು ಇನ್ನಾವ ಪ್ರಾಣಿಗೂ ಇಲ್ಲ. ಹೂವನ್ನರಸಿ ಭ್ರಮರ ಸುತ್ತಿದಂತೆ ಮನುಷ್ಯ ಸುಖ ಭೋಗಗಳೆಂಬ ಮಕರಂದಕ್ಕೋಸ್ಕರ ಒದ್ದಾಡುತ್ತಾ ಓಡುತ್ತಿರುತ್ತಾನೆ. ತಮ್ಮ ಮಾತುಗಳಿಂದ, ಕ್ರಿಯೆಗಳಿಂದ, ನಿರಂತರ ಸನ್ನಿಹಿತ ಸಾಂಗತ್ಯದಿಂದ ತಮ್ಮ ಅಕ್ಕಪಕ್ಕದವರನ್ನು ಪ್ರಭಾವಿತರನ್ನಾಗಿ ಮಾಡಿ ತಮ್ಮಂತೆಯೇ ಬದಲಾಗುವಂತೆ ಮಾಡುತ್ತಾರೆ ಮನುಷ್ಯರು. ಲಂಚ ತೆಗೆದುಕೊಳ್ಳದಿರುವವರನ್ನು ಹಿಂದೆ ಬಿದ್ದು ಒತ್ತಾಯಪಡಿಸಿ ತಮ್ಮಂತೆಯೇ ಲಂಚ ತೆಗೆದುಕೊಳ್ಳುವ ಸ್ಥಿತಿಗೆ ತರುತ್ತಾರೆ. ನೀತಿಯಿಂದ ಬದುಕುವ ಹೆಂಗಸನ್ನು ಅನೀತಿ ಕೆಲಸಗಳಿಗೆ ಪ್ರೋತ್ಸಾಹಿಸಿ ಆ ಕೊಚ್ಚೆಯೊಳಗೆ ಅವರನ್ನಿಳಿಸಿ ಆನಂದ ಪಡುತ್ತಾರೆ ಕೆಲ ನೀಚ ಸ್ತ್ರೀಯರು. ವ್ಯಸನಗಳಿಂದ ದೂರನಾದ ವ್ಯಕ್ತಿಗೆ ಇಸ್ಪೀಟು, ಜೂಜು, ವ್ಯಭಿಚಾರಗಳಂತಹವನ್ನು ಬಲವಂತವಾಗಿ ಕಲಿಸಿ ತಪ್ಪು ದಾರಿ ಹಿಡಿಸುತ್ತಾರೆ ಮತ್ತೆ ಕೆಲ ಘನರು. ಆದರೆ ಎಲ್ಲರೂ ಹೀಗೆ ಇರುವುದಿಲ್ಲ. ತಮ್ಮ ಆದರ್ಶ ಜೀವನದಿಂದ ಪಕ್ಕದವರನ್ನು ತಿದ್ದಿ ಸನ್ಮಾರ್ಗಕ್ಕೆ ತರುತ್ತಾರೆ ಕೆಲವರು ಸಂಸ್ಕಾರ ಪೂರಿತರು. ವ್ಯಸನಗಳು ಬೇಡವೆಂದು ಹೇಳಿ ಕಷ್ಟಪಟ್ಟು ಅವುಗಳನ್ನು ಬಿಡುವಂತೆ ಮಾಡುತ್ತಾರೆ ಕೆಲವರು ಸದ್ವ್ಯಕ್ತಿಗಳು. ಹೀಗೆ ಭ್ರಮರ ಕೀಟ ನ್ಯಾಯದ ಪ್ರಕಾರ ಪಕ್ಕದವರನ್ನು ಪ್ರಭಾವಿತರನ್ನಾಗಿ ಮಾಡುವ ಸಾಮರ್ಥ್ಯ, ಮಾತಿನ ಮೋಡಿ, ವಾಕ್ಚಾತುರ್ಯ, ಸದ್ವಾಕ್ಯ ಕ್ರಿಯಾ, ರೂಪಶಕ್ತಿ ಇವೆಲ್ಲ ಮಾನವರಿಗೆ ಸಾಧ್ಯ. ಒಳ್ಳೆಯ ದಾರಿಗೆ ಹೋಗಲು, ಕೆಟ್ಟ ದಾರಿಯಲ್ಲಿ ಬೀಳಲು ಈ 6 ಕಾಲುಗಳೇ, ಅಂದರೆ 5 ಜ್ಞಾನೇಂದ್ರಿಯಗಳು ಮತ್ತು ಮನಸ್ಸು, ಈ 6 ಕಾಲುಗಳೇ ಸಾಕು ಮನುಷ್ಯನಿಗೆ.
ಆದಿಶಂಕರರು ನಮಗೆ ನಮ್ಮ ಈ ದೇಶ ಕೊಟ್ಟ ಅನರ್ಘ್ಯ ರತ್ನ. ಜಗದ್ಗುರುವು ಅವರು ಶ್ರೀಮಾತೆಯ ಚರಣಕಮಲಗಳಲ್ಲಿ ಶರಣು ಹೊಂದಿ ತಾಯಿಯ ಪಾದಗಳಲ್ಲಿನ ಮಕರಂದವನ್ನು ಜನ್ಮ ಜನ್ಮಗಳಲ್ಲೂ ಹೀರುವುದಕ್ಕೆ ಕೀಟಕ ಜನ್ಮ ಭ್ರಮರವಾಗಿಯಾದರೂ ಬದಲಾಗಲು ಹಿಂತೆಗೆಯಲಿಲ್ಲ. ಆ ಆಧ್ಯಾತ್ಮಿಕ ಮಕರಂದವನ್ನು ಭ್ರಮರದಂತೆಯೇ, ಅಂದರೆ ವೃಕ್ಷಗಳ ಬೀಜೋತ್ಪತ್ತಿಗೆ ಕಾರಣವಾದಂತೆ ಭ್ರಮರದಂತೆಯೇ ನಮ್ಮಂತಹವರಿಗೆ ಹಂಚಿ ಜ್ಞಾನ ಬೀಜಗಳನ್ನು ನಮ್ಮೆಲ್ಲರಲ್ಲಿ ನಾಟಬೇಕೆಂದು ತಹತಹಪಟ್ಟು ಅದಕ್ಕೋಸ್ಕರವೇ ಕೀಟಕ ಜನ್ಮ ಕೋರಿಕೊಂಡ ಮಹನೀಯನಾಥ ಅವರ ಶಿವಾನಂದ ಲಹರಿಯ 9ನೇ ಶ್ಲೋಕದಲ್ಲಿ ನರತ್ವಂ ದೇವತ್ವಂ ನಗವನ ಮೃಗತ್ವಂ ಮಶಕತ ಪಶುತ್ವಂ ಕೀಟತ್ವಂ ಭವತು ವಿಹಗತ್ವಾದಿ ಜನನಂ ಸದಂ ಸದಂ ತ್ವತ್ಪಾದಾಬ್ಜ ಸ್ಮರಣ ಪರಮಾನಂದ ಲಹರಿ ವಿಹಾರಾಸಕ್ತಂ ಚೇದ್ ಹೃದಯ ಮಿಹಕೀಂ ತಾನ ವಪುಷ. ಅರ್ಥ, ಮಾನವನಾಗಿಯೋ ದೇವತೆಯಾಗಿಯೋ ಪರ್ವತವಾಗಿಯೋ ವನ ಮೃಗವಾಗಿಯೋ ಗಿಡವಾಗಿಯೋ ನೊಣವಾಗಿಯೋ ಪಶುವಾಗಿಯೋ ಹುಳುವಾಗಿಯೋ ಪಕ್ಷಿಗಳಾಗಿಯೋ ನನ್ನ ಹುಟ್ಟು ಏನಾದರೂ ಆಗಲಿ, ನಿನ್ನ ಪಾದಪದ್ಮಗಳ ಸ್ಮರಣವೆನ್ನುವ ಪರಮಾನಂದ ಪ್ರವಾಹದಲ್ಲಿ ವಿಹರಿಸಲು ಆಸಕ್ತಿ ಹೊಂದಿದ ಮನಸ್ಸಿದ್ದರೆ ಮಾತ್ರ ಸಾಕು. ಶರೀರ ಯಾವುದಾದರೂ ಸರಿ, ನಿನ್ನ ನಾಮೋಚ್ಚಾರಣೆ, ನಿನ್ನಲ್ಲಿ ಭಕ್ತಿ ನನಗೆ ಸ್ಥಿರವಾಗಿರುವಂತೆ ಪ್ರಸಾದಿಸು ಪರಮಶಿವ, ಹೇ ಶಂಭೋ ಎಂದು ಪ್ರಾರ್ಥಿಸಿದರು. ಮಹಾತ್ಮರಿಗೆ ಶರೀರ ನಿಮಿತ್ತ ಮಾತ್ರವಾದದ್ದು, ಪ್ರಧಾನವಾದದ್ದು ಆತ್ಮ. ಅದರಿಂದ ನಾವು ಎಲ್ಲಿಯವರೆಗೆ ಇಂತಹ ಭ್ರಮರಗಳಾಗಿದ್ದೇವೋ ಎಂಬ ಆತ್ಮ ಪರಿಶೀಲನೆ ತತ್ಪರರಾಗೋಣ. ಜಗದ್ಗುರುವಿನಂತಹವರು ಅಷ್ಟೊಂದು ವಿನಯವಾಗಿ ಪ್ರಾರ್ಥಿಸುತ್ತಿದ್ದರೆ ಅವರ ಜ್ಞಾನದಲ್ಲಿನ ಒಂದು ಅಣುವಿನಷ್ಟೂ ಇಲ್ಲದ ನಾವು ಶ್ರೀಮಾತೆಯ ಚರಣ ಕಮಲಗಳ ಭ್ರಮರಗಳಾಗಿ ಬದಲಾಗಲು ಈ ಜನ್ಮದಲ್ಲಿ ಪ್ರಯತ್ನವಾದರೂ ಮಾಡಬೇಡವೇ? ತಪ್ಪದೆ ಮಾಡಬೇಕು, ಸರಿಯಾದ ರೀತಿಯಲ್ಲಿ ಮಾಡಬೇಕು. ಅದಕ್ಕೆ ಪಾರಾಯಣ ತತ್ಪರರಾಗೋಣ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.